ನಿನ್ನೆ ಮೊನ್ನೆ ಬಂದ ನಿನ್ಗೆ ಇಷ್ಟೊಂದು ಶಕ್ತಿನ? ನೆನ್ಪಿಟ್ಕೋ, ನಾನು ಲೆವೆಲ್ ಒಂಬತ್ತರ ಯೋಧೆ, ಆದ್ರೆ ನೀನ್ ಕೇವಲ ಲೆವೆಲ್ ಒನ್ ಅಲ್ವಾ? ನೀನು ನನ್ ಅಹಂಕಾರ ಮುರಿಯೋದ್ರ ಬಗ್ಗೆ ಮಾತಾಡ್ತೀಯ? <laughs>
ಲೇ ಬೇಕೂಪ, ನನ್ ಲವ್ವರ್ ಮುಗ್ದಳ ಮೇಲೆ ನೀನೇ ತಾನೇ ಅಟ್ಯಾಕ್ ಮಾಡಿದ್ದು ಅಂಡ್ ಫೈಟ್ ಮಾಡೋಕೆ ಚಾಲೆಂಜ್ ಕೂಡ ಮಾಡಿದ್ಯಂತೆ.
ನೀವು ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಇನ್ ರಿಯಾಲಿಟಿ ವಿಷಯನೇ ಬೇರೆ.
ವಿಷಯ ಏನು ಅನ್ನೋದು ನನಗ್ ಬೇಕಾಗಿಲ್ಲ. ಎಲ್ರೂ ಕಿವಿ ಕೊಟ್ಟು ಕೇಳಿ, ಯಾರಾದ್ರೂ ಈ ಹುಚ್ಚನಿಗೆ ಹೆಲ್ಪ್ ಮಾಡಿದ್ರೆ ಅಥವಾ ಅವನ ಜೊತೆ ಮಾತಾಡಕ್ಕೂ ಟ್ರೈ ಮಾಡಿದ್ರೆ ಅವ್ರು ನನ್ನ ಎನಿಮಿ ಆಗ್ತಾರೆ. ಅಂಡ್ ನಿಮ್ ಎಲ್ರಿಗೂ ಗೊತ್ತಿದೆ ಅಲ್ವಾ, ಟೈಟನ್ ಗ್ರಹದ ಜನರು ನನ್ನ ಎನಿಮಿ ಆಗೋದಕ್ಕಿಂತ ಸಾಯೋದೇ ಮೇಲು ಅಂತ ತಿಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಲ್ವಾ?
ಈಗ ಶೌರ್ಯ ಹೇಗಾದ್ರೂ ಮಾಡಿ ಏಲಿಯನ್ನ ಸೋಲ್ಸಿ ತನ್ನ ಪವರ್ ಹೆಚ್ಚು ಮಾಡ್ಬೇಕಿತ್ತು, ಸೊ that ಅವನು ಮುಗ್ಧ ಜೊತೆ ಫೈಟ್ ಮಾಡೋಕ್ಕಾಗುತ್ತೆ. ಆದ್ರಿಂದ ಶೌರ್ಯ ತನ್ನ ಕತ್ತಿ ಎತ್ಕೊಂಡು ಕಾಡಿನ ಕಡೆ ಹೋದ. ಕಾಡಿನ ದಾರಿಯಲ್ಲಿ ಶೌರ್ಯನಿಗೆ ಡಾಕ್ಟರ್ ಥಾಮಸ್ ಅವರ ಮಾತೆಲ್ಲ ನೆನಪಾಗ್ತಿತ್ತು.
ಶೌರ್ಯ, ನೀನು ಟೈಟಾನ್ ಗ್ರಹಕ್ಕೆ ಹೋಗ್ತಿದ್ಯಾ ಸರಿ, ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ. ಟೈಟಾನ್ ಗ್ರಹದಲ್ಲಿ ಫೋರ್ ಟೈಪ್ ಏಲಿಯನ್ಗಳಿವೆ. ಸಾಮಾನ್ಯ alien, primary alien, muted alien, ಪವಿತ್ರ ರಕ್ತ ಏಲಿಯನ್ಸ್. ನೀನು ಡೇಂಜರಸ್ ಏಲಿಯನ್ಸ್ ನ ಬೇಟೆ ಮಾಡು. ಇದರಿಂದ ನಿನಗೆ ಡೆವಿಲ್ ಸೋಲ್ ಸಿಗತ್ತೆ. ಅಂಡ್ ನೀನು ಏಲಿಯನ್ಸ್ ನ ಆತ್ಮಗಳನ್ನ ಮಾರಾಟ ಮಾಡಿ ಹಣ ಕೂಡ ಸಂಪಾದಿಸಬಹುದು.
ಬ್ಲ್ಯಾಕ್ ಕ್ರಿಸ್ಟಲ್, ನೀನ್ ಇನ್ನೂ ಅದನ್ನ ನಂಬ್ತೀಯ? ಅದ್ ಜಸ್ಟ್ ಕತೆಲ್ ಮಾತ್ರ.
ಇಲ್ಲ, ನಿನಗ್ ಗೊತ್ತಿಲ್ವಾ? ನಾಳೆ ಇಡೀ ದೇವಾಶ್ರಮ ಪವಿತ್ರ ರಕ್ತ ಏಲಿಯನ್ಸ್ ಬೇಟೆಗೆ ಗ್ರ್ಯಾಂಡ್ ಮಾಸ್ಟರ್ನೊಂದಿಗೆ ಹೋಗ್ತಿದೆ. ಅಂಡ್ ಆ ಪವಿತ್ರ ರಕ್ತ ಏಲಿಯನ್ ಒಳಗೆ ಬ್ಲ್ಯಾಕ್ ಕ್ರಿಸ್ಟಲ್ ಇದೆ ಅಂತ ಹೇಳ್ತಿದ್ರು.
ಹಾಗಾದ್ರೆ ನಾಳೆಯ ಬೇಟೆ ಟೈಟನ್ನ ಹಿಸ್ಟ್ರಿಯಲ್ಲೇ ದೊಡ್ಡ ಬೇಟೆ ಆಗ್ಬೋದು.
ಶೌರ್ಯ ಈ ವಿಚಾರಕ್ಕೆ ಹೆಚ್ಚು ಗಮನ ಹರಿಸಲಿಲ್ಲ. ಆದ್ರೆ ಬ್ಲಾಕ್ ಕ್ರಿಸ್ಟಲ್ ಪದ ಅವನ ಕಿವಿಯಲ್ಲಿ ಪದೇ ಪದೇ ಕೇಳ್ತಿತ್ತು.
ನಿನ್ ಮನುಷ್ಯನ ಅಥವಾ ದೇವ್ರ? ಟೈಟನ್ ಗ್ರಹದಲ್ಲಿ ಇಲ್ಲಿಯವರೆಗೂ ಯಾರು ಮಾಡಕ್ಕಾಗ್ದಿರೋ ಕೆಲ್ಸನ ನೀನ್ ಮಾಡ್ ತೋರಿಸಿದ್ಯಾ?
ನಾನು ದೇವ್ರಲ್ಲ, ಆದ್ರೆ ಏನ್ ಕೆಲಸ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತೀನೋ ಅದನ್ನ ಮಾಡಿ ಮುಗಿಸ್ತೇನೆ. ನಿನ್ಗೇನ್ ಕೆಲಸ ಆಗ್ಬೇಕು?
ಬ್ರದರ್, ಅಟ್ಲೀಸ್ಟ್ ನಿಮ್ ಹೆಸರಾದ್ರೂ ಹೇಳೋಗಿ.
ಡಾಲರ್? ನೀನ್ ನನ್ನನ್ನ ಡಾಲರ್ ಅಂತ ಕರಿಬಹುದು.
ಮರುದಿನ ಶೌರ್ಯ ಎಲ್ಲರೊಂದಿಗೆ ಬೇಟೆಯಾಡೋಕೆ ಹೊರಟಾಗ ಎಲ್ರು ಏಲಿಯನ್ನ ನಾಲ್ಕು ಕಡೆಯಿಂದ ರೌಂಡ್ ಅಪ್ ಮಾಡಿದ್ರು. ಜೊತೆಗೆ ಎಲ್ಲಾ ಕಡೆಯಿಂದ ಬಾಣ ಪ್ರಯೋಗ ಮಾಡ್ತಿದ್ರು. ತಕ್ಷಣ ಅಲ್ಲಿ ಬಂಗಾರದ ಬಣ್ಣದ ಕವಚವನ್ನ ಧರಿಸಿ ಮಿಂಚಿನ ವೇಗದಲ್ಲಿ ವ್ಯಕ್ತಿಯೊಬ್ಬ ಬಂದ. ಅವನು ಬೇರಾರು ಅಲ್ಲ, ಶೌರ್ಯನಾಗಿದ್ದ. ಅವನು ಸೇಕ್ರೆಡ್ ಬ್ಲಡ್ ಏಲಿಯನ್ನ ಶಕ್ತಿಯನ್ನ ಪಡ್ಕೊಂಡು ಅದರ ಡೆವಿಲ್ ಸೋಲ್ ಅನ್ನ ತೆಗೆದು ಬ್ಲಾಕ್ ಕ್ರಿಸ್ಟಲ್ ತಗೊಂಡು ಹೋದ. ಅಂಡ್ ಈಗ ಶೌರ್ಯ ಮತ್ತೆ ಮುಗ್ಧಳ ನಡುವೆ ಫೈಟ್ ನಡೆಯೋ ದಿನ ಬಂದಿತ್ತು. ಮುಗ್ಧ ಮತ್ತೆ ಶೌರ್ಯ ಕಾಂಬ್ಯಾಟ್ ರೂಮ್ ತಲುಪಿದ್ರು. ಇಬ್ಬರ ಕೈಯಲ್ಲಿ ಕತ್ತಿಗಳಿದ್ವು. ತನ್ನ ಕತ್ತಿಯನ್ನ ನೆಲದ ಮೇಲೆ ಬಿಸಾಡಿ ಶೌರ್ಯನ ಬಳಿ,
ಶೌರ್ಯ, ನೀನ್ ನನ್ ಗ್ಯಾಂಗ್ ಸೇರ್ತೀಯಾ?
ಮುಗ್ಧ ಯಾರನ್ನ ಅವಳು ಕೊಲ್ತೀನಂತ ಚಾಲೆಂಜ್ ಹಾಕಿದ್ಲು ಅವನನ್ನ ಅವಳು ಯಾಕೆ ತನ್ನ ಗ್ಯಾಂಗ್ಗೆ ಸೇರ್ಸೋಕೆ ಬಯಸ್ತಿದ್ಲು? ಗೋಕ್ರು ಶೌರ್ಯನ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಆತನ ರಿಯಾಲಿಟಿ ಎಲ್ರ ಮುಂದೆ ಹೇಳಿದಾಗ ಏನಾಗ್ಬೋದು? ಅಷ್ಟಕ್ಕೂ ಬ್ಲಾಕ್ ಕ್ರಿಸ್ಟಲ್ ನ ಶಕ್ತಿಗಳು ಏನು?
ಶೌರ್ಯನೇ ಡಾಲರ್ ಅನ್ನೋ ಸತ್ಯ ಎಲ್ರ ಮುಂದೆ ಬಂದಾಗ ಏನಾಗುತ್ತದೆ? ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮ ಸ್ಕ್ರೀನ್ ನಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇ ಸ್ಟೋರ್ ಪೇಜ್ ಓಪನ್ ಆಗುತ್ತೆ. ಈಗ pocket FM ಆಪ್ ಕೆಳಗಿರುವ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ ಮತ್ತು pocket FM ನ ಇನ್ಸ್ಟಾಲ್ ಮಾಡಿ. ಅಷ್ಟೇ, ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ shourya ಅನ್ನೋ ಅದ್ಭುತ ಕಥೆಯನ್ನ.